Hi guys, welcome back to our channel. Hi hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ಏನಪ್ಪ ಇವತ್ತು ಈ ಥರ ಚಿತ್ರಾನ್ನ ತೋರಿಸಿದ್ರೆ ಅಂದ್ಕೊಂಡಿದ್ದೀರಾ? ಇದು ಪುಡಿ ಚಿತ್ರಾನ್ನ ಅಂತ ಹೇಳ್ಬಿಟ್ಟು. ಇದು ಏನಕ್ಕಪ್ಪ ಮಾಡಿದೆ ಅಂತ ಅಂದರೆ, ನನ್ನ ಫಾಲೋವರ್ಸಲ್ಲಿ ಒಬ್ಬರು ಸಿಸ್ಟರು ಕೇಳಿದರು ಪುಡಿ ಚಿತ್ರಾನ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ಅವ್ರು ಆ್ಯಕ್ಚುಲಿ ನಮ್ಮೂರೇ, ಬಟ್ ಹೇಳೋದಕ್ಕಾಗಲ್ಲ, ವೀಡಿಯೋ ಮಾಡಿ ತೋರಿಸೋಣ, ಅವರು ಒಬ್ಬರೆಲ್ಲ ನೋಡ್ಕೊಳೋದು ಎಲ್ಲರೂ ನೋಡ್ತಾರೆ ಅಂತ ಹೇಳ್ಬಿಟ್ಟು ಒಂದ್ಸಲ ಈ ಥರ ಟ್ರೈ ಮಾಡಿ. ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಗೆ ಜೀರಿಗೆ ಎಲ್ಲ ಬಾಡಿಸ್ಕೋಬೇಕು. ಫಸ್ಟು ನೋಡಿ, ನಾನು ಕಡಲೆ ಬೀಜನ ಹುರ್ಕೊಂಡೆ. ಸಿಮ್ಮಲ್ಲಿ ಇಟ್ಕೊಂಡೆ ಕಡಲೆ ಬೀಜನ ಫ್ರೈ ಮಾಡ್ಕೋಬೇಕು, ಸಿಪ್ಪೆ ಎಲ್ಲ ಬಿಡಬೇಕಲ್ವ, ಅದಕ್ಕೋಸ್ಕರ. ನೆಕ್ಸ್ಟು ಸ್ವಲ್ಪ ಒಂದೆರಡು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಅಂದರೆ ಸ್ವಲ್ಪ ಕಲರ್ಗೋಸ್ಕರ. ಆಮೇಲೆ ಮುಗುಳು ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಆಮೇಲೆ ನೋಡಿ ಜೀರಿಗೆನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಬಾಡಿಸ್ಕೊಂಡು ಆಗಿದ ತಕ್ಷಣ ಅದನ್ನು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ನಾನೀಗ ಮೆಣಸಿನ್ಕಾಯಿ ಹಾಗೇ ಕಡಲೆ ಬೀಜನ ಅದರಲ್ಲಿ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ನಾವು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಜೀರಿಗೆ ರೋಸ್ಟ್ ಮಾಡ್ಕೊಂಡಿದ್ವಲ್ಲ, ಜೀರಿಗೆನೂ ಆ್ಯಡ್ ಮಾಡ್ಕೋಬೇಕು. ಅದನ್ನೆಲ್ಲ ನುಣ್ಣಗೆ ಪೇಸ್ಟ್ ಆಗಿದ ತಕ್ಷಣ ನಾವು ಸುಲಿದು ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿನೂ ಆ್ಯಡ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ನಾವು ಇಲ್ಲಿ ಒಗ್ಗರಣೆ ಹಾಕಬೇಕಾದ್ರೂ ಜಜ್ಕೊಂಡು ಹಾಕ್ಕೋಬೋದು, ಇಲ್ಲ ನಮಗೆ ಸ್ವಲ್ಪ ಖಾರ ಖಾರವಾಗಿರಲಿ ಅಂತ ಅಂದರೆ ನಾವು ಬೆಳ್ಳುಳ್ಳಿನ ಹಿಂಗೆ ಹಾಕ್ಕೋಬೋದು. ನೋಡಿ, ಸ್ವಲ್ಪ ಜಾಸ್ತಿ ತೊಗೊಂಡಿದ್ದು ಬೆಳ್ಳುಳ್ಳಿ, ಫ್ಲೇವರ್ ಅನ್ನೋದು ಚೆನ್ನಾಗಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಮೂರು ಎಲೆ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಎಲ್ಲ ಗ್ರೈಂಡ್ ಮಾಡ್ಕೊಂಡಿದ ತಕ್ಷಣ ಒಂದು ಬಾಣಲಿಯಲ್ಲಿ ಎಣ್ಣೆ ಇಟ್ಟು ಹಾಕ್ಕೊಂಡು, ಅಂದರೆ ಒಂದು ತ್ರೀ ಫೋರ್ ಟೇಬಲ್ ಸ್ಪೂನಷ್ಟು. ಇದರಲ್ಲಿ ಗೊಜ್ಜು ಅನ್ನ ಎಷ್ಟಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಗೊಜ್ಜು ಮಾಡ್ಕೊಳೋದು ನಾವು. ನೋಡಿ, ಈಗ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆನ ಹಾಕಿ ಚೆನ್ನಾಗೆ ಬಾಡಿಸ್ಕೊಂಡೆ. ಬಾಡಿಸ್ಕೊಂಡಿದ ತಕ್ಷಣ ಅದರಲ್ಲಿ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಇದಕ್ಕೆ ಈರುಳ್ಳಿಗೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಹಾಗೆ ಅರಶಿನ ಪುಡಿ ಹಾಕ್ಕೊಂಡು ಚೆನ್ನಾಗೆ ಬಾಡಿಸ್ಕೋಬೇಕು. ಉಪ್ಪು ಅನ್ನೋದು ಯಾಕೆ ಅನ್ನಕ್ಕೂ ಹಾಕಿರ್ತೀವಿ, ಹಾಗೆ ಗ್ರೈಂಡ್ ಮಾಡ್ಬೇಕಾದ್ರೂ ಹಾಕಿರ್ತೀವಿ, ಒಗ್ಗರಣೆಗೂ ಹಾಕಿ ಹಾಕಿರ್ತೀವಲ್ಲ, ಸೊ ನೋಡಿಕೊಂಡು ನಾವು ಹಾಕ್ಕೋಬೇಕು. ಇಲ್ಲಿ ಮೇಯ್ನ್ ಬೇಕಾಗಿರೋದೇ ಎಳ್ಳಿಕಾಯಿ ಇಲ್ಲ ನಿಂಬೆಹಣ್ಣು. ಎಳ್ಳಿಕಾಯಿ ಮಾಡಿಕೊಂಡ್ರೆ ಇನ್ನೊಂದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಮೊಸರು ಅಕ್ಕಿನ ವಿಸಿಲ್ ಕೂಗ್ಸಿದೆ ಎರಡು ವಿಸಿಲಲ್ಲಿ. ಫಸ್ಟ್ ಅದನ್ನು ಹರಡ್ಕೋಬೇಕು. ಸ್ವಲ್ಪ ಅಗ್ಲಗ್ಲಾಗಿ ಮಾಡ್ಕೊಳ್ಳಿ ಅನ್ನನ, ಯಾಕಂದರೆ ಕಲಿಸ್ಬೇಕಾರೆಲ್ಲ ನುಣ್ಣಗಾಗ್ಬಿಡುತ್ತೆ. ಅನ್ನ ಎಲ್ಲ ಬೇಸನಲ್ಲಿ ತಕ್ಕೊಂಡು ಹಾಗೆ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ನಾನು ಬೆಳ್ಳುಳ್ಳಿ ಹಾಗೆ ಕಡಲೆ ಬೀಜ, ಜೀರಿಗೆ, ಆಮೇಲೆ ಉಪ್ಪು, ಕಡಲೆ ಬೀಜ, ಒಣಮೆಣ್ಸಿಕಾಯಿ ಅದೆಲ್ಲ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಸ್ಪೂನಲ್ಲಂತೂ ಮಿಕ್ಸ್ ಮಾಡ್ಕೊಳೋದಕ್ಕಂತೂ ಬರೋದಿಲ್ಲ. ಆವಾಗ ನಾವೇನು ಮಾಡಬೇಕಂದ್ರೆ ಒಂದು ಬೌಲಲ್ಲಿ ತಣ್ಣೀರು ತೊಗೊಂಡು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರ್ಬೇಕು. ನೋಡಿ, ನಾನು ಸ್ಪೂನಲ್ಲಿ ಟ್ರೈ ಮಾಡಿದೆ, ಬರಲಿಲ್ಲ. ನಾ ಈ ಥರ ಆಗೋದಿಲ್ಲ. ಬೆಳ್ಳುಳ್ಳಿ ನಾನೇನಕ್ಕಂದ್ರೆ ಹಸಿ ಫ್ಲೇವರ್ ಕೊಡಬೇಕಂತ ಬೆಳ್ಳುಳ್ಳಿನ ಅದರಲ್ಲಿ ಹಾಕ್ಕೊಂಡೆ. ನೀವು ಒಗ್ಗರಣೆಗೆ ಹಾಕ್ಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ, ಕಲಸೋದಕ್ಕೂ ಈಸಿ ಆಗುತ್ತೆ. ನೋಡಿ, ನಾನೆಲ್ಲ ಎಷ್ಟು ನೀಟಾಗಿ ಕಲಸಿದ್ದೀನಿ ಅಂತ ಹೇಳ್ಬಿಟ್ಟು. ಕೈಯಲ್ಲಿ ಕಲಸಿರಲ್ವ ಚೆನ್ನಾಗಿರೋದು.
ನಾನಿಲ್ಲಿ ಅರ್ಧ ಒಪ್ಪನ್ನು ನಿಂಬೆ ಎಳ್ಳಿಕಾಯಿ ತೊಗೊಂಡಿದ್ದೆ. ಎಳ್ಳಿಕಾಯಿನ ಹಿಂಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಮಾಡ್ಕೋತೀನಿ. ಆಮೇಲೆ ಮಾಡಿ ಇಟ್ಕೊಂಡಿರೋಂಥ ಗೊಜ್ಜು, ಬರೀ ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಾಗೆ ಸಾಸಿವೆ ಹಾಕ್ಕೊಂಡು ಗೊಜ್ಜು ಮಾಡ್ಕೊಂಡಿದ್ವಲ್ಲ, ಅದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಗೊಜ್ಜನ್ನ ಮಾಡಿಕೊಂಡು ಅನ್ನಕ್ಕೆ ನೋಡಬೇಕು. ಅದರಲ್ಲಿ ಸ್ವಲ್ಪ ಎಣ್ಣೆ ಅನ್ನೋದು ಜಾಸ್ತಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ಯಾಕಂದರೆ ಕಡಲೆ ಬೀಜ ಹಾಕಿರ್ತಾರಲ್ವ, ಅದಕ್ಕೋಸ್ಕರ. ನೋಡಿ, ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಉಪ್ಪನ್ನು ನೋಡ್ಕೊಳ್ಳಿ, ನಾವು ಕಮ್ಮಿ ಬಿದ್ದರೆ ಇವಾಗ ಬೇಕಾದ್ರೂ ಹಾಕ್ಕೊಂಡು ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಸ್ವಲ್ಪ ರಿಸ್ಕ್ ಆಗುತ್ತೆ ಮಾಡ್ಕೊಳೋದಕ್ಕೆ, ಬಟ್ ಆದರೂ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಪ್ಲೇಟಿಗೆ ಸರ್ವ್ ಮಾಡ್ತಿದ್ದೀನಿ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ಈ ವಿಡಿಯೋನ ಒಂದ್ಸತಿ ನೋಡಿ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. Thank you.